Hello friends, welcome back to my channel. ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗು. ನಾನು ತುಂಬ ದಿವಸ ಆದಮೇಲೆ ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಎಡಿಟಿಂಗ್ ಮಾಡೋಕ್ಕೆ ಟೈಮೇ ಸಿಕ್ಕಿಲ್ಲ. ಸೊ ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಿದ್ರಿ. ನಮ್ಮ ಚಂದು ಅಂತೂ ಫುಲ್ ಡ್ಯಾನ್ಸ್ ಮಾಡ್ತಾಯಿದ್ಲು. ಇದು ಮನೇಲಿ ಒಂದು ಹಳೆ ಫೋನ್ ಇತ್ತು, ಅದನ್ನ ಇಟ್ಕೊಂಡು ರಿಂಗ್ ಆಗ್ತಿದ್ಯಾ ನೋಡು, ರಿಂಗ್ ಆಗ್ತಿದ್ಯಾ ನೋಡು ಅಂತ ತಲೆ ತಿಂತಿದ್ದ. ಭಾನು ನಂಗೆ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಕೊಡ್ತಾಯಿದ್ಲು. ನಾನೆಲ್ಲರಿಗೂ ಕಾಫಿ ಮಾಡಿಕೊಟ್ಟು ನಾನು ಕಾಫಿ ಕುಡಿತಾ ಇದು ಮಾಡ್ತಾಯಿದ್ದೆ ಫ್ರೆಂಡ್ಸ್. ಅವರು ಭಾನು ಕಾಫಿ ಕುಡಿದ್ಬಿಟ್ಟು ಹಂಗೆ ಎಡಿಟ್ ಮಾಡಿಕೊಡ್ತಾಯಿದ್ಲು, ಕಟ್ ಮಾಡಿಕೊಡ್ತಾಯಿದ್ಲು. ನಿನ್ನೆ ಬಲೂನ್ಸ್ಗಳೆಲ್ಲ ಇತ್ತಲ್ಲ, ಅದನ್ನೆಲ್ಲನೂ ಹಾಳು ಮಾಡಿಕೊಂಡು ತರಲೆ ಥರ ನಾನು ಹೊಡಿತೀನಿ, ನಾನು ಹೊಡಿತೀನಿ ಅಂತ ಕಿತ್ತಾಡ್ತಿದ್ರು ಮನೇಲಿ. ಬರ್ಡೇ ಆಗೋವರೆಗೂ ಒಂಥರ, ಆಗಾದ್ಮೇಲೆ ಒಂಥರ ಕೆಲಸ. ಮುಂಚೆ ಎಲ್ಲ ಡೆಕೋರೇಷನ್ ಮಾಡಬೇಕಂತ, ಅದಾದಮೇಲೆ ಎಲ್ಲ ಮನೆ ಕ್ಲೀನ್ ಮಾಡಬೇಕಂತ. ನನ್ನ ಮಗಂಗೆ ಏನೂ ಸಿಗಂಗಿಲ್ಲ, ಒಂಚೂರು ಹಳೇದು ಪಳೇದು ಐಟಮ್ಸ್ಗಳು ಎಲ್ಲ ಸೇರ್ಕೊಂಡು ಹಾಳು ಮಾಡಿಕ್ತಾನೆ ಫ್ರೆಂಡ್ಸ್, ಅದನ್ನೆಲ್ಲ ಕಿತ್ತಿ ಪತ್ತಿ.
ಏನ್ ಚಂದನ ಮಾಡ್ತಿದ್ಯಾ ನೀನು? ಹಾ.
ಸೊ ಸಂಜೆಯಿಂದ ಮತ್ತೆ ಕಂಟಿನ್ಯೂ ಮಾಡ್ತಿದ್ದೀನಿ. ಸಂಜೆ ಆಗ್ತಾಯಿತ್ತು. ಎಲ್ಲರೂ ನಮ್ದು ಇನ್ನೊಂದು ಹೊಲ ಇದೆ, ಅದು ನಮ್ಮ ಭಾವ ಅವ್ರದ್ದು, ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಿದ್ವಿ. ನಮ್ಮ ಅಂಕು ಇದ್ದಾಳೆ ಇನ್ನೊಬ್ಳು, ನಮ್ಮ ಭಾವನ ಮಗಳು, ಅವಳು ಬಂದಿರಲಿಲ್ಲ ಇನ್ನು ಸ್ಕೂಲಿಂದ. ಅವಳಿಗೆ ವೆಯ್ಟ್ ಮಾಡ್ತಿದ್ವಿ, ಅವಳನ್ನೂ ಜೊತೇಲಿ ಕರ್ಕೊಂಡು ಹೋಗೋಣ ಅಂತ ಹೇಳಿ. ಬಟ್ ಅವಳು ಇನ್ನೂ ಬರಲಿಲ್ಲ. ವೆಯ್ಟ್ ಮಾಡಿ, ಸೊ ಅವಳು ಅವ್ರ ಹೊಲ್ದಾನೆ ಅಲ್ವಾ, ನೋಡಿರ್ತಾಳಲ್ಲ ಅವಳು ಹೆಂಗೋ ಅಂದ್ಬಿಟ್ಟು ನಾವೇ ಹೊರಡೋಣ ಅಂತ ಹೇಳಿ ಎಲ್ಲರೂ ರೆಡಿ ಆಗ್ತಾಯಿದ್ವಿ. ಮೀನ್ ವೈಲ್ ಭಾನು ಮೇಡಮ್ ಫೋಟೋ ಶೂಟ್ ಮಾಡ್ಕೊತಾ ಇದ್ದಾರೆ.
ಟ್ವಿನಿಂಗ್ ಟ್ವಿನಿಂಗ್ ಮಾಡ್ತಾ ಇದ್ದೀವಿ, ಸೇಮ್ ಅನ್ಸ್ಬೇಕು. ವಿಡಿಯೋ ಆನ್ ಮಾಡೋಣ. ಓಹೋ, ಡೋರ್ ತಗೊಳಕ್ಕೂ ಬರಲ್ವಾ ಮೇಡಮ್ ನಿಮ್ಗೆ?
ಬನ್ನಿ ಬನ್ನಿ, ನಡಿ ಒಳಗೆ.
ಜೇಮ್ನವ್ರು ಎಲ್ಲಿಗೆ ಬರ್ತಾ ಇದ್ದೀರಾ? ಈಗ ತಾನೇ ಅಂದಲ್ಲ ಟೊಮೆಟೊ ಅಂತಂದರೆ ಹೊಲ ಇಲ್ಲೇ ಹಂಗಿರುತ್ತೆ, ಅಲ್ಲೂ ಹಂಗೆ ಇರುತ್ತೆ ಅಂತ.
ಅಯ್ಯೋ, ನಂದು ಹೊಲ ನೋಡಿಲ್ಲ.
ನಮ್ಗೆ ಹಂಗೆ ಅಂದಲ್ಲ ಇವಾಗ.
ಬಂದು ಬಾ, ಒಂದು ದಿವಸ ಬಂದು ನೋಡಿಲ್ಲ ನೀನು ನನ್ನ ಅಲ್ಲವ? ಬಾ ನೋಡು, ಬಾ ನೋಡು ಅಂತ. ಏನು ಹೇಳಿ ಕಾಣ್ತು, ಅಯ್ಯೋ ನಂಗೆ ನಡಿಲಾರಿ ಕಾಣುವಲ್ಲ ಅಂತ.
ಸೊ ಇವಾಗ ನಿನ್ನ ಮಗನ ಅಮ್ಮಗ ಟೊಮೆಟೊ ಬೆಳೆದಿರೋದು ನೋಡಕ್ ಹೋಗ್ತಿದ್ದೀರಾ? ಜರಿಕಾಳಿ ಜರಿಕಾಳಿ. ತೆಂಗಿನ ಸಸಿ ಹಾಕಿರೋದ್ನ.
ಅಂಕು ಕರ್ಕೋಬೇಕಂದ್ರೆ ಬಸ್ರಾಳ್ಗೆ ಹೋಗಿ ರೂಟಲ್ಲಿ ಹೋಗ್ಬೇಕು ಈಗ. ಹಿಡಿಯೋದೇ ಒಳ್ಳೆ ಇದಾಗ್ಬಿಟ್ಟೈತಲ್ಲ, ಮೀಟ್ ಮಾಡೋದೇ ಮಿನಿಸ್ಟ್ರು ಮೀಟ್ ಮಾಡ್ದಂಗೆ ಆಗ್ತೈತೆ ನೆನ್ನೆಯಿಂದ.
ಎಕ್ಸಾಮ್ ಮತ್ತೆ.
10th busy ಆಗ್ಬಿಟ್ಟವ್ರೆ. 10ತಲ್ಲಿ ಏನು ರ್ಯಾಂಕಿಂಗ್ ಬರ್ತಾರೆ ನೋಡಬೇಕು. ಈ ರೋಡ್ ಅದು ಯಾವಾಗ ಸರಿ ಹೋಗುತ್ತೆ? ಇನ್ನು ಎಷ್ಟು ದಿವಸ ಬೇಕಂತೆ? 3 ತಿಂಗಳು ಇದೆ ರಾಮಾಯಣನ. ಎಲ್ಲ ಭತ್ತ ಕೂತ್ಬಿಟ್ಟವ್ರೆ. ಎಲ್ಲಾರ್ದು ಭತ್ತ ಕೂದಾಕ್ಬಿಟ್ಟವ್ರೆ. ಯಾರೋ ಒಟ್ಲಾಗ್ತವ್ರ ಸಂಕ್ರಮಣನ ಅದು. ಪುರಾಣ ಸಂಕ್ರಮಣ. ಏನು ಬಿಸಿಲು ಹೊಡಿತೈತೆ ಕಣ್ಣಿಗೆ. ಓ, ಹುಚ್ಚಪ್ಪಂಗುಡಿ ಜಾತ್ರೆ ಇಲ್ಲೇ ನೋಡ್ಕೋಬೋದಲ್ಲ ಅಮಿತು? ಇವ್ರು ಹೊಲ್ದ ಹತ್ರನೇ ಐತೆ. ಹುಚ್ಚಪ್ಪ ರೋಡ್ಗೆ ಹತ್ರನೂ ಐತೆ, ಇನ್ನೇನು ಇವನ್ ಪ್ರಾಬ್ಲಮ್ ಅಂತೆ? ಕೇತೆ ಮಾಡ್ತಾರಲ್ಲ. ಏ, ಇವ್ರಲ್ಲಿ ಎಳ್ನೀರಿಲ್ಲ, ಅಲ್ಲೇ ನಮ್ಮನೇಲಿ ಕುಯ್ಸ್ಕೋಬೇಕಿತ್ತಾನೆ. ಇಲ್ಲಿ ಎಲ್ಲಿದೆ ಪಪ್ಪು? ನೋಡಿ, ಇಲ್ಲಿ ಎಲ್ಲಿದೆ ಎಳ್ನೀರು?
ಹೀಗೆ.
ನೀವೆಲ್ಲ ಈಗ ಮರ ಕಣಪ್ಪ, ನಮ್ಮನೆ ತಾವು.
ನಾನೆಲ್ಲ ಅವಾಗ ಇತ್ತು.
ಇದೆಲ್ಲ ಇನ್ನ ಬೇಬಿ ಪ್ಲಾಂಟ್ಸ್, ನಿನ್ ಥರ, ಚಂದನ ಥರ ಬೇಬಿ ಪ್ಲಾಂಟ್ಸ್.
ಬೇಬಿ.
ನಿನ್ನಷ್ಟೇ ಅದಕ್ಕೂ ಏಜ್ ಆಗಿರೋದು ಅನ್ಸುತ್ತೆ, ಇನ್ನೂ ಕಮ್ಮಿನೇ.
Baby plant.
Baby plants, baby plants.
Baby plant. ಅದೇ ನಿಂಗೋಸ್ಕರ ಫ್ಲವರ್ ತಂದಿದ್ದೀನಿ.
ಗಣ್ಕೆಂಡ್ ಗಣ್ಕೆಂಡ್ ನೋಡ್ರಿ.
ನಾವೇ ಬರ್ತಾವಿ ನಡಿ.
ಕವರೇಜ್ ಅಂದಿಲ್ವಲ್ಲ.
ನಿಮ್ಮ ಅಪ್ಪ ಇದು ನಾನ್ ಮಣ್ಣು ನೋಡ್ಸಿದ್ ಕೋಸಿ ಮಣ್ಣು ನೋಡ್ಸ್ಬಿಟ್ಟು ನಾ ಮಾಡಿಸ್ತೀನಿ ಅಂತ. ಒಂದ್ಸಲಿ ಇದೇನ್ ಎಮ್ಮೆ ಹಿಡ್ಕೊ ಬಂದಿದ್ಕೆ ಚೆಕ್ ಕುಡ್ದೋದ ಇಲ್ಲಿ ಅವ್ನ್ ಪಿಟಿಯ.
ಪಿಟಿಯಾರ? ಪಿಟಿಯಾರ್ ಅಂದ್ರೆ ಯಾರು? ಅವ್ರ ಅಪ್ಪನ ಯಾರು?
ಪಿಟಿಲ, ಪಿಟಿಲನೇ.
ಕುಯ್ತೈತೆ, ನಮಗೆ ಬೈತದೆ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಹೆಂಗಿದೆ ನಮ್ಮ ತೋಟದ ಹತ್ರ. ಈ ಪ್ರಾಪರ್ಟಿ ಓನರ್ ಅಲ್ಲಿ ನಿಂತವ್ರು ನೋಡಿ ಅವರು, ಅಮಿತ್ ಅಣ್ಣವರು ಪ್ರಾಪರ್ಟಿ ಓನರು. ಟೊಮೆಟೊ ಬೇರೆ ಬೆಳೆದಿದ್ದಾರೆ. ಹಾಂ, ನೋಡಿ, ಇವ್ರಿಗೆ ಟೊಮೆಟೊ ರೇಟ್ ಇಲ್ಲ ಅಂತ ಆಟ ಆಡ್ತವ್ರೆ. ಅದೇ ರೇಟ್ 1000 ರೂಪಾಯಿ ಕ್ರೇಟ್ ಹೋದರೆ ಒಂದೊಂದು ಹಣ್ಣು ಅಯ್ಯೋ ಅಯ್ಯೋ ಚಿನ್ನದ ಥರ ಎತ್ಕೋತಾರೆ. ಇವಾಗ ಎಲ್ಲಿ ಬೇಕಲ್ಲಿ ಬಿಸಾಕ್ತವ್ರೆ.
ಜಯಮ್ನವರು ಅವರೆಕಾಯಿ ಕೀಳ್ತಾವ್ರೆ, ಆಮೇಲೆ ನಮಗೆ ಐಕ್ಳು ಕಟ್ಕೊಂಡು ಸಂಘ ಕಟ್ಕೊಂಡು ಆಡ್ತಾವಳೆ ಅಂತ ಬೈಕೋಬೇಕು.
ಫೋಟೋ ತೆಗೆ photo.
All purple purple.
Colour change.
Colour change, same pant run.
Same same.
Same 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 same. ಇವ್ರು ನೋಡಿ, ಇವ್ರು ನೋಡಿ.
ನಾ ಬಂದ್ಬಿಡ್ತಾನೆ.
ಅವನ ಹೆಂಡತಿ ನೋಡ್ತಾಳೆ ಅಂತ ಆಡ್ತಾವ್ರೆ. ಇವಳು ನೋಡಿ, ಇವಳು ಡ್ರೆಸ್ ನೋಡ್ಬೇಕಂತೆ. ತೆಗೀರಿ ಅಂತೆ, ತೆಗೀರಿ ತೆಗೀರಿ. ಚಂದನ್ ಅವ್ರೆ.
ಅಮಿತ ಕಟ್ಟಿಟ್ಟ ಆ ಆ.
ಬನ್ರೋ ಕೀಳೋಣ.
ಟೊಮೆಟೊ ತುಂಬಿಸ್ಕೊಂಡ್
ಕಿತ್ಕೊಳಪ್ಪ ಅವ್ರಕಾಯ.
ಟೊಮೆಟೊ ತಗೊಳ್ಳೋಣ ಬಂದ್ರ ಕಿತ್ತ ಬೆಳಸ್ನಾರು.
ನೋಡಿ, ಚಪ್ರದ ಫ್ರೆಶ್, ಯಾರಿಗೆ ಬೇಕು?
ಫ್ರೆಶ್ ಡಬ್ಬ ಫ್ರೆಶ್.
ಫ್ರೆಶ್.
ಇವ್ ಹಂಗೆ ಹಾಕೋದ ಸಾಂಬಾರಿಗೆ? ಮುರ್ದ್ಬಿಟ್ಟು, ಮುರ್ಸಂಗಿಲ್ಲ.
ಬೀನ್ಸ್ ಥರ.
ಬೀನ್ಸ್ ತರ ಇರ್ತದೆ ಒಳಗೆ.
ಹಾಂ, ಕಟ್ ಮಾಡಿ ಬೀನ್ಸ್ ಈ ಥರ ಕಟ್ ಮಾಡಿಬಿಟ್ಟು
ಕಟ್ ಮಾಡ್ಬಿಟ್ಟು ಹಾಕೋದು. ಕುಯ್ದ್ಬಿಟ್ಟು ಹಾಕೋದು.
ಅವರೆಕಾಯಿ ಕಿತ್ಕೊಳ್ಳೋಣ ಬಪ್ಪ, ಇವು ಸಾಕು.
ಸಾಕಾ ವಿಡಿಯೋ?
ಇನ್ನೊಂದು ಸ್ವಲ್ಪ ಮಾಡು ವಿಡಿಯೋ.
ಬನ್ನಿ.
Follow for more updates.
Phone ಇಲ್ಲದೆ ಇರೋದಕ್ಕೆ ನಂಗೆ ಫೋನ್ ಮೇಲೆ ಇಂಟ್ರೆಸ್ಟ್ ಉಂಟದ.
ಏಕೆ, ಏನು ಮಾಡ್ದೆ?
ಫೋನ್ ಇಲ್ಲ ಕಲೆ.
ಏನಾಯ್ತು ಇತ್ತಲ್ಲ?
20 ದಿನ ಆಯ್ತು.
ಅಲ್ಲಿ ಮಾಡ್ಬಿಟ್ಟು ಹೋಗು.
ಫೀಲ್ ಮಾಡ್ಕೊತಾ ಇರ್ಬೇಕು.
ಇನ್ನೊಂದು ವಾರ ತಗೋತೀನಿ.
ಕಳ್ಳ.
ಮಾಡ್ಕೊತಾ ಇರ್ತಾರೆ. ಸುಸು ಮಾಡು, ಎಲ್ಲ ಓಪನ್ ಶೋ.
ಅಣ್ಣ, ಇಲ್ಲೆಲ್ಲ ಬಂದು ಅವೆಲ್ಲ.
ಅಮಿತ ಅವ್ನ ಹೊಲಕ್ಕೆ ಗೊಬ್ಬರ ಹಾಕ್ತಾವನೆ.
ಮಲಮೂತ್ರ ವಿಸರ್ಜನೆ ಮಾಡೋಂಗಿಲ್ಲ ಇಲ್ಲಿ.
ಏ, ನೀನ್ ಹೊಲಕ್ಕೆ ಗೊಬ್ಬರ ಹಾಕ್ತಾನೆ ಇರಲಿ.
ನಾವ್ ಯಾಕಾರ ಅಲ್ಲಿ ಗೊತ್ತಾ?
ಮಾಡಿದ್ರೆ ಹೊರ್ದಾಕ್ತಿರ್ತೀನಿ. ಮಾಡಿದ್ರೆ.
ಇಲ್ಲ, ಮಾಡಿಲ್ಲ.
ಏನವ, ನೀಲಗಿರಿ ಮರ ಕೊಡಗಳ್ಳಿಯವ್ರದು ನಿಂದೆ.
ಅಂಕಿತಕ್ಕ 10th standard ಆಗ್ಬಿಟ್ಟು ಮಿಸ್ ಮಾಡ್ಕೊತಾ ಇದ್ದೀವಿ ಒಳ್ಳೆ ನಾವು ಅವಳನ್ನ.
ಏನು, ಇನ್ನೊಂದು 2 ತಿಂಗಳು.
ಆಮೇಲೆ ಕಾಲೇಜ್ಗೆ ಹೋಗೋ ಫ್ರೀ ಇತ್ತಲ್ಲ.
ಆಮೇಲೆ ಇನ್ನು 3 ತಿಂಗಳು ರಜಾ.
ಎಲ್ಲ ಸೊಟ್ಟವಲ್ಲ ಮೇಲೆ.
ಅಲ್ಲಿ ಮಡಗಿದಲ್ಲಿ ಕೆಳಗೆ ತುಂಬ್ಕೊಳ್ಳಿ.
ಅವ ಏನೋ ಏ, ಕೇಳ್ಬೇಡ ಕಣ, ತಂತಿ ಹೊಡಿಯುತ್ತೆ.
ಬಿದ್ರೆ ಎಲ್ಲ ಬೀಳ್ತೀರಿ.
ಬುಡ ಇದ್ದಿದ್ದ ಬುಡ ಹೊಡಿತಿದ್ದ.
ಹೇಳ್ತೀಯಾ?
ನನ್ನ ಮಗ ಸರಿಯಾಗಿ.
ನಿನ್ನ ಮಕ್ಳು, ನೀನು ಮೂರು ಜನ ಮೊಮ್ಮಕ್ಳು. ಇಲ್ಲ ಇಲ್ಲ.
ತಲೆ ಕೋಲ್.
ಯಾವ ಥರ ಬಿಲ್ಲಿ?
ಎಷ್ಟು ಕೆಲಸ ಮಾಡ್ತಾನೆ ನೋಡಿದ್ಯಾ? ಇಷ್ಟು ಹೊಲ ಎಲ್ಲ ಮಾಡೋನೆ, ಶ್ರವಣ ಸಸಿ ನೆಟ್ಟವನಿಗೆ ವೈಶ್ಯ ಅಷ್ಟೆಲ್ಲ ಎಮ್ಮೆ ಪಡು. ನಿನ್ ಮಕ್ಳು ಏನು ಮಾಡ್ತಾ ಇಲ್ಲ. ಹಾ, ನನ್ನ ಮಗ ಆಗಿರೋದು ಅಷ್ಟು ಮಾಡ್ತಾವನೆ. ನಿನ್ ಮಕ್ಳು ಏನ್ ಮಾಡ್ತಾವ್ರೆ ಹೇಳು?
ಕುಟ್ಕೊಂಡು ನಿಂತಾರೆ.
ಅದೇ ಪಾರ್ಟಿಗಳೆಲ್ಲ.
ಏಯ್, ಸುಮ್ಮನೆ ಸಾಕು. ಬೇಡ. ನೀನು.
ನೋಡಿ ಇವ್ರ ಬಿದ್ರೆ.
ಸಾಕಲ್ಲ.
ನಡೀರಿ ಚಂದನ. ನಮ್ಮ ಸಿಟಿ ಹುಡುಗಿ, ಬೆಂಗಳೂರು ಹುಡುಗಿ, ಅದೇನೋ ಡೈಲಾಗ್ ಹೊಡಿತಾರಲ್ಲ, ಏನೋ ನಿದ್ದೆ. I told you to sleep. ಮಧ್ಯಾಹ್ನ ಮಲಿಕೋ ಅಂದ್ರೆ ಮಲಿಕೊಳ್ಳಿಲ್ಲ. ಇವಾಗ ನಿದ್ದೆ.
ಏ ಇಲ್ಲ, ಮನಸ್ಸು.
<laughs> ಚಂದ ಇಲ್ಲೇ ಅಂತೆ ಮಲಿಕತಿಯಪ್ಪ.
ಅವ್ರ ಅಪ್ಪ ಇರ್ತಾವ ಮುದ್ದು.
ಅಲ್ಲಿ ಮರಿ ಕುತ್ಕೊಂಡಿದ್ದೀರಾ? ಅಲ್ಲ, ಅಲ್ಲಿ ಬಚ್ಕೊಂಡಿರೋದ ಇಬ್ರು. ಇವ್ರು ಎಲ್ಗೋದ್ರು? ಇನ್ನು ಅಲ್ಲೇ ಅವರೇ. ಹೆಂಗಿದೆ ನೋಡಿ ವೆದರ್ ಇಲ್ಲಿ. ಯಾರಾದರೂ ಒಂದು ನೈಟ್ ಇದ್ದರೆ ಅಲ್ಲಿ ಗಿವ್ ₹2000. ಯಾರು ಇರ್ತೀರಾ? 2000 ನಿಜ. ಇನ್ನು ಒಂದು ನೈಟ್ ಅಲ್ಲ, ಜಸ್ಟ್ ಒಂದು ಅರ್ಧ ಗಂಟೆ ಇದ್ಬಿಡು ಕೊಡ್ತೀನಿ. ನಾವು ಆ ಕಡೆಗೆ ಹೋಗಿದ ತಕ್ಷಣನೇ ಅಳ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ ಫ್ರೆಂಡ್ಸ್ ಇವ್ರದ್ದು.
ಚಂದನ ನಿಲ್ಸ್ಬಿಟ್ಟು.
ಯಾಕೋ ಚಂದನ ಸ್ಪೀಕರ್ ಆಫ್ ಆಗ್ಬಿಟ್ಟಿದೆ ಮೇಡಮ್.
ಆಮೇಲೆ
ಒಂದು ಲೋಟ ಕಾಫಿಗೆ ನಾವು ಇಲ್ಲಿಂದ ಬರ್ಬೇಕಾ? ಮಟನ್ ಗಿಟನ್ ಈಗ ಮಟನ್ ಎಲ್ಲಿ ಈಗ ಸಿಕ್ಬಿಟ್ಟದು? ಹಾ.
ಏ, ನಿನ್ನ ಮೂನಲ್ವೇ ನೀನೇ ತಗೋಬಾ ಅನ್ನು ಈಗ. ಈಗ ನೀನೇ ತಗೋಬಾ ಮಟನ.
ನಾನು ನಮ್ಮ ಮನೆಗೆ ಬಂದಾಗ ತಗೋಬತ್ತೀನಿ. ಯಾಕೆ, ಈಗ ನಮ್ಮ ಮನೇಲಿ ಮಟನ್ ಮಾಡಿಲ್ವಾ ನಾವು? ಮಟನ್ನು, ಕೈಮಾ, ಚಾಪ್ಸ್ ಎಲ್ಲ ಮಾಡಿದ್ದೀವಲ್ಲ.
ಬೇರೆ ಆ ಮನೆನೇ ಬೇರೆ, ಈ ಮನೆ ಬೇರೆ.
ಇದೇ ನೆಂಟ್ರ ಮನೆ.
ಯಾವ್ದು?
ಅಕ್ಕನ ಮನೆ ಇದು, ಅಮಿತನ ಮನೆ ಎಲ್ಲ ಇದು.
ಹಾ, ನಮ್ಮ ಅಕ್ಕನ ಮನೆಗೆ ಹೋಗ್ತಾ ಇದೀನಲ್ಲ, ಅದಕ್ಕೆ ಕೇಳ್ತಾ ಇದ್ದಿದ್ದು.
ಏನು ಮಾಡ್ಸಿ ಹೇಳೋ ಫಸ್ಟ್?
ಏನೋ?
ನೀನೇನು ಮಾಡ್ಸಿ ಹೇಳಿ ನಿಮ್ಮ ಅಕ್ಕನ ಕೈಲಿ.
ನೀನ್ ಹೇಳು, ನಿನ್ ಮನೆ. ಇವಾಗ ನಮ್ಮ ಅಕ್ಕ, ಇವಾಗ ಕೇಳು.
ಮನೆ ಹತ್ರ ಹೋಗಿರ್ತೀವಿ. ಹಾ? ಎಲ್ಲಿಂದ?
ಇಲ್ಲಿಗೆ ನಡೆಯಪ್ಪ, ಇನ್ನು ಎಷ್ಟು ದೂರ ಇದೆಯೋ? ಇನ್ನು 10 ಮೀಟರ್.
ಅಮಿತ್ ಅವ್ರ ಮನೆಗಿದ ಶಾರ್ಟ್ ಕಟ್ಟಾ?
ಶಾರ್ಟ್ ಕಟ್ ಏನು, ಮೇನ್ ರೋಡೇ ಇರೋದು ಇದೆ.
ಅದು
ಬೆನ್ನಟ್ಟಿಗೆ ಹೋಗೋ ರೋಡು.
ಅದು ಸಿಮೆಂಟ್.
ಹಿಂಗೋದ್ರೆ ಬೆನಟ್ಟಿ ಸಿಕ್ಕದಾ?
ಊರಲ್ಲಿ ದನ ಕಾಯೋದು.
ಇದು ರೋಡ್ ಆಗಿತ್ತು. ಎಲ್ಲ ಮನೆ ಮುಂದೆಗಡೆ ಚೆನ್ನಾಗಿ ಮಾಡ್ಕೊಂಡು.
ಮಟಿ ಕಡೆ ಇರೋದು.
ಓಹೋ.
ನನ್ನ ಮಕ್ಳಿಗೆ ಊರಿಗೆ ನಾವು ಕಲ ಕೂಡ್ದವ್ರು.
ಜಯಮ್ನವ್ರೆ, ನಿಮ್ಮ ಸೊಸೆ ನೋಡಕ್ ಬರ್ತಾ ಇದೀರಲ್ಲ, ಎಷ್ಟು ದಿವಸ ಆದ್ಮೇಲೆ ಬರ್ತಾ ಇದ್ದೀರಾ?
ಏನ್ ಅನ್ಸ್ತಿದೆ ಅಭಿಪ್ರಾಯ ಹೇಳಿ.
ಏನನ್ಸ್ತದೆ ಹೇಳಿ ಅಭಿಪ್ರಾಯ.
ಜಯವ ಎಷ್ಟು ವರ್ಷ ನಾನು ಕಂಡಂಗೆ ಜಯ ಯಾವತ್ತು ಇದೇ ಪೊಸಿಷನ್.
ಎಷ್ಟನೇ ಸೊಸೆ?
ನಾನು ಬಂತ ಇಲ್ಲ.
ಎರಡನೇ ಸೊಸೆನ ಮೂರನೇ ಸರ?
ಇವ ಅಮಿತು, ಇವ ಅಂಕಿತ.
ಇದು ಅಮಿತ. ಓಹ್, ಬತ್ತವ್ರು ನೋಡೋಣ, ರಿಯಾಕ್ಷನ್ ಕ್ಯಾಪ್ಚರ್ ಮಾಡ್ಕೊಳ್ಳೋಣ.
ನನ್ನ ಹೆಸರೇ ಬರಲಿಲ್ಲ.
ಸುನಿ ಮೇಡಮ್ ಅವ್ರದ್ದು. ಹಾಂ, ಅಜ್ಜಿ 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 ಬತ್ತವ್ರೆ.
ಇಲ್ಲ, ಅಲ್ಲಿ ಮುಂದೆ ಹಾಕ್ತೀನಿ ನಾವು ರಾಣಿ ಮೇಡಮ್.
ಅಜ್ಜಿ ಇವಾಗ ಬಂದ್ವಿ. ಅಮ್ಮನು ಬಂದವ್ರೆ. ನಿಮ್ ಬೀಗ್ರು ಓಹಾ, ಬೀಗ್ರು ಮೆತ್ಗೆಸ್ಕಕ್ಕ ಬೀಗ್ರು ನೋಡಪ್ಪ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮೇಡಮ್ ಅವರು ಮಾತು ಮಾಡ್ತಾ ಇಲ್ಲ, ಬ್ಯುಸಿ ಆಗ್ಬಿಟ್ಟವ್ರೆ. ಕರು ಕರು ಹಾಕಿತಂದೆ, ಕರು ನೋಡ್ಬೇಕಂತೆ ಅವನು. ಏ ಇಲ್ಲ, ಚಿಕನ್ ಚಿಕನ್ ಹೋಮ್ ಟೂರ್ ಮಾಡೋಣ. ನಮ್ಮ ಅಕ್ಕನ ಮನೆ ಹೆಂಗೆ ಕಿಚನ್ ಏನು ಮಾಡಿ ತೊಗೊಂಡವಳೆ ನೋಡೋಣ. ಏನೇನೋ ನೀರು ಓಡಿಸ್ಕೊಬಿಟ್ಟವಳೆ. ಜೋಕಾಲಿ ಎಲ್ಲೈತಪ್ಪ ಜೋಕಾಲಿ ನಿಂಗೆ? ಟಿವಿ ತರಬೇಕಿತ್ತು ನಾವು, ಮರ್ತ್ಕೊ ಬಂದ, ಆಮೇಲೆ ನೆನಪಾಯ್ತು.
ನಾವ್ ಇದ್ ಮಾಡ್ಕೊಂಡು.
ಏನೇ ಆಗಲಿ ಎಲ್ಲರೂ ತುಂಬ ಒಟ್ಟಿಗೆ ಇರೋದ್ರಲ್ಲಿರೋ ಮಜಾ ಬೇರೆ ಯಾವುದ್ರಲ್ಲೂ ಇಲ್ಲ ಅನಿಸುತ್ತೆ. ನಾವೆಲ್ಲರೂ ತುಂಬ ತುಂಬ ದಿವಸ ಆಗಿತ್ತು ಸೇರಿ. ನಾವು ಅಕ್ಕವ್ರ ಊರಿಗೆ ಹೋಗಂತೂ ಆಲ್ಮೋಸ್ಟ್ ಒಂದು 2-3 ಇಯರ್ಸೇ ಆಗಿತ್ತು. ಸೊ ಈ ಸಲ ಹೋದಾಗ ಹೋಗ್ಬಿಟ್ಟು ನೋಡಿ, ಬಂದರೆ ಯಾವಾಗಲೂ ಹಂಗೆ ಹೋಗ್ಬಿಡ್ತೀಯ ನೀನು, ಬರಲ್ಲ ಬರಲ್ಲ ಅಂತ ಹೇಳ್ತಿದ್ರು. ಸೊ ಈ ಸಲ ಹೋದ್ವಿ. ಇನ್ನು ಮತ್ತೆ ನೆಕ್ಸ್ಟು ಬೆಂಗಳೂರಿಗೆ ಬೆಳಗ್ಗೆ ಎದ್ದು ಹೊರಡಬೇಕಿತ್ತು. ಇನ್ನು ನಮಗೂ ಫ್ರೀ ಇಲ್ಲ, ಕೆಲಸ ಡ್ಯೂಟಿ ಹಸ್ಬೆಂಡ್ಗೂ ಇಲ್ಲ ಅಂತ ಹೇಳಿ ಬಂದ್ವಿ ಮನೆಗೆ. ನಾವು ಆ್ಯಕ್ಚುಲಿ ಅಂಕು ಬಂದಿಲ್ಲ ಅಂಕು ಬಂದಿಲ್ಲ ಅಂತಿದ್ವಲ್ಲ, ಅವಳು ನಾವು ತೋಟ ಎಲ್ಲ ಮುಗಿಸ್ಕೊಂಡು ಅವ್ರ ಮನೆಗೆ ಹೋಗಿ ಬರೋಷ್ಟ್ರೊಳಗೆ ಅವಳು ಇಲ್ಲಿ ಬಂದಿದ್ದಾಳೆ ಸ್ಕೂಲ್ ಮುಗಿಸ್ಕೊಂಡು ಡೈರೆಕ್ಟ್ ಹಿಂಗೇನೆ. ಸೊ ರೇಗಿಸ್ತಾ ಇದ್ದೆ ನಾನು, ಇವಾಗ ಬಂದಿದ್ಯಾ ಬರ್ಡೇಗೂ ನೆನ್ನೆನೂ ಬರ್ದೆ ಅಂತ ಹೇಳಿ ಮಾಡಿದ್ವಿ. Hope you all like the video. Please like and subscribe. Thank you for watching.